ಭಾರತದ ಅಸ್ಮಿತೆಯನ್ನು ಕಾಪಾಡಿದ ಮಹಾನ್ ಶಕ್ತಿಶಾಲಿಯಾದ ಹಾಡಿದ್ದರೆ ಅದು ವಂದೇ ಮಾತರಂ. ಈ ಹಾಡನ್ನು ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಬಂಕಿಂ ಚಂದ್ರ ಚಟರ್ಜಿಯವರು ಬರೆದಿದ್ದರೂ ಮೊತ್ತ ಮೊದಲಿಗೆ ಬಂಗದರ್ಶನ ಎಂಬ ಪತ್ರಿಕೆಯಲ್ಲಿ ನವೆಂಬರ್ ಏಳು ಸಾವಿರದ ಎಂಟುನೂರ ಎಪ್ಪತ್ತ ಐದರಲ್ಲಿ ಪ್ರಕಟವಾಯಿತು. ಮುಂದೆ ಇದೇ ಹಾಡನ್ನು ಸಾವಿರದ ಎಂಟುನೂರ ಎಂಬತ್ತ ಎರಡರಲ್ಲಿ ಪ್ರಕಟವಾದಂತಹ ಅವರ ಆನಂದಮಠ ಎಂಬ ಕಾದಂಬರಿಯಲ್ಲಿ ಬಳಸಲಾಯಿತು. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಇದನ್ನು ಅಂದಿನ ಕಾಂಗ್ರೆಸ್ ಅಧಿವೇಶನದಲ್ಲಿ ಮೊದಲ ಬಾರಿಗೆ ವಾಚಿಸಿದವರು ಗುರುದೇವ ರವೀಂದ್ರನಾಥ್ ಠಾಕೂರ್. ಅಲ್ಲಿಂದ ಈ ಹಾಡಿಗೆ ರಾಜಕೀಯ ಮನ್ನಣೆ ಸಿಗಲಾರಂಭಿಸಿತು ಎನ್ನಬಹುದು. ಸಾವಿರದ ಒಂಬೈನೂರ ಐದರ ಹೊತ್ತಿಗೆ ಈ ಹಾಡು ತನ್ನ ಹರಹನ್ನು ಸುತ್ತಲೂ ವ್ಯಾಪಿಸಿತು. ಈ ಹಾಡನ್ನು ಅಂದಿನ ಬಂಗಾಳದ ಕೆಲವೆಡೆ ಭಾನುವಾರದ ಪ್ರಭಾತ ಫೇರಿಯ ಸಮಯ ಹಾಡುವ ಪರಿಪಾಠವು ಪ್ರಾರಂಭವಾಗಿ ವಂದೇ ಮಾತರಂ ಸಂಪ್ರದಾಯವು ಹುಟ್ಟಿಕೊಂಡಿತು. ಕೆಲವೊಮ್ಮೆ ಗುರುದೇವ ರವೀಂದ್ರನಾಥ್ ಠಾಕೂರ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದರು. ಮುಂದೆ ಸಾವಿರದ ಒಂಬೈನೂರ ಆರರಲ್ಲಿ ಅಂದಿನ ಬಂಗಾಳದ ಬರಿಸಾಲ್ನಲ್ಲಿ ಹತ್ತು ಸಾವಿರ ಹಿಂದೂ ಮುಸ್ಲಿಮರು ಒಟ್ಟಾಗಿ ವಂದೇ ಮಾತರಂ ಧ್ವಜವನ್ನು ಹಿಡಿದು ಪಥಸಂಚಲನೆ ಮಾಡಿ ಹಾಡಿದ ಕ್ಷಣವು ಎಲ್ಲರಲ್ಲೂ ದೇಶಪ್ರೇಮದ ಸಂಚಲನವನ್ನೇ ಮೂಡಿಸಿತು. ಈ ನಡುವೆ ಸಾವಿರದ ಒಂಬೈನೂರ ಐದರಲ್ಲಿ ಈ ಹಾಡು ಭಾರತೀಯರನ್ನು ಒಂದುಗೂಡಿಸುವ ನಿಟ್ಟಿನಲ್ಲಿ ಸಹಕಾರಿಯಾಗುವುದನ್ನು ಮನಗಂಡಂತಹ ಅಂದಿನ ಬ್ರಿಟಿಷ್ ಸರ್ಕಾರವು ಬೆಂಗಾಲಿನ ರಂಗ್ಪುರದ ಶಾಲೆಯಲ್ಲಿ ಹಾಡಿದವರಿಗೆ ದಂಡವನ್ನು ವಿಧಿಸಿತು. ಸಭಾ ಕಾರ್ಯಕ್ರಮದಲ್ಲಿ ವಂದೇ ಮಾತರಂ ಹಾಡುವುದನ್ನು ನಿಲ್ಲಿಸಲು ಲಾಠಿಯೇಟಿನ ರುಚಿಯನ್ನು ತೋರಿಸಿತು. ಅಂದಿನ ಮುಸ್ಲಿಂ ಲೀಗ್ ಮತ್ತು ಮಹಮ್ಮದ್ ಜಿನ್ನರೇ ಮುಂತಾದ ನಾಯಕರುಗಳಿಂದ ಈ ಹಾಡಿಗೆ ವಿರೋಧವಿದ್ದರೂ ವಂದೇ ಮಾತರಂ ಹಾಡಿನ ಮೊದಲ ಎರಡು ಸಾಲನ್ನು ಅಕ್ಟೋಬರ್ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಕಾಂಗ್ರೆಸ್ ಭಾರತದ ರಾಷ್ಟ್ರೀಯ ಗೀತೆಯಾಗಿ ಅಳವಡಿಸಿಕೊಂಡಿತು. ಬ್ರಿಟಿಷ್ ಸರ್ಕಾರವು ನವೆಂಬರ್ ಆರು ಸಾವಿರದ ಒಂಬೈನೂರ ಮೂವತ್ತೆಂಟರಂದು ಈ ಹಾಡನ್ನು ಹಾಡುವುದಕ್ಕೆ ನಿಷೇಧವನ್ನು ವಿಧಿಸಿತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯದ ನಂತರ ಭಾರತ ಸರ್ಕಾರವು ಅಂತಿಮವಾಗಿ ಈ ನಿಷೇಧವನ್ನು ರದ್ದುಪಡಿಸಿತು. ಜನವರಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತರಂದು ಭಾರತದ ಸಂವಿಧಾನ ಸಭೆಯು ವಂದೇ ಮಾತರಂ ಹಾಡನ್ನು ಗಣರಾಜ್ಯದ ರಾಷ್ಟ್ರೀಯ ಗೀತೆಯಾಗಿ ಅಂಗೀಕರಿಸಿತು. ಭಾರತದ ಮೊದಲ ರಾಷ್ಟ್ರಪತಿಗಳಾದ ರಾಜೇಂದ್ರ ಪ್ರಸಾದ್ ರವರು ಈ ಹಾಡನ್ನು ಭಾರತದ ರಾಷ್ಟ್ರಗೀತೆಯಾದ ಜನಗಣಮನದೊಂದಿಗೆ ಸಮಾನವಾಗಿ ಗೌರವಿಸಬೇಕೆಂದು ಹೇಳಿದ್ದರು. ಆದರೆ ಭಾರತದ ಸಂವಿಧಾನವು ವಂದೇ ಮಾತರಮನ್ನು ರಾಷ್ಟ್ರೀಯ ಗೀತೆಯಾಗಿ ಉಲ್ಲೇಖಿಸದಿದ್ದರೂ ಸರ್ಕಾರವು ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದೆಹಲಿಯ ಉಚ್ಚ ನ್ಯಾಯಾಲಯದಲ್ಲಿ ದೃಢೀಕರಣ ಪತ್ರವನ್ನು ಸಲ್ಲಿಸಿ ಜನಗಣಮನ ಮತ್ತು ವಂದೇ ಮಾತರಂ ಸಮಾನ ಮಟ್ಟದಲ್ಲಿ ನಿಲ್ಲುತ್ತದೆ ಮತ್ತು ನಾಗರಿಕರು ಈ ಹಾಡಿಗೆ ಸಮಾನ ಗೌರವವನ್ನು ತೋರಿಸಬೇಕು ಎಂಬ ಅಭಿಪ್ರಾಯವನ್ನ ನೀಡಿದರು. ಎರಡು ಸಾವಿರದ ಎರಡರಲ್ಲಿ ಬಿಬಿಸಿಯು ನಡೆಸಿದ ಜಗತ್ಪ್ರಸಿದ್ಧ ಏಳು ಸಾವಿರ ಹಾಡುಗಳಲ್ಲಿ ವಂದೇ ಮಾತರಂ ಎರಡನೇ ಸ್ಥಾನವನ್ನು ತನ್ನ ಮುಡಿಗೇರಿಸಿತು. ಈ ಹಾಡಿನ ನೂರ ಐವತ್ತನೇ ವಾರ್ಷಿಕೋತ್ಸವವನ್ನು ಆಚರಿಸುವ ಈ ಶುಭ ಸಂದರ್ಭದಲ್ಲಿ ಮುಂದಿನ ಪೀಳಿಗೆಯು ವಂದೇ ಮಾತರಮನ್ನು ಆತ್ಮಾಭಿಮಾನದಿಂದ ಹಾಡುವುದರ ಜೊತೆಗೆ ಭಾರತದ ಮೇಲಿನ ಅಚಲ ದೇಶಾಭಿಮಾನವು ಅವರ ಕಣಕಣದಲ್ಲಿ ಸದಾ ಹಚ್ಚ ಹಸುರಂತೆ ಕಂಗೊಳಿಸಬೇಕು.